ನಡವಳಿಕೆಗಳನ್ನು ತಿದ್ಕೊಳ್ಳೋದು ಭಾರಿ ಅಗತ್ಯ ಇದೆ.
ಅಲ್ಲ, ನಿಮಗೂ ಒಳ್ಳೇದಲ್ಲ ಅಲ್ಲ.
ರೇ ಇವ್ರೆ, ನಾನು
ಹಿಂಗಾಗಿ ನೀವು
ಏ ನೀವೇನ್ ಮಾತಾಡಿದ್ದು? ಏನ್ ಮಾತಾಡಿಲ್ವಾ?
ಯಾರ್ಯಾರು ಏನೇನ್ ಮಾತಾಡಿದ್ರೆ ಸಾವಿರ ಹೇಳ್ಬಲ್ಲ
ಕ್ಷಮೆ ಕೇಳಿ ಸರಿ
ಏನ್ ನೀವ್
ಬಿಡ್ರಿ.
ಮಾಡಿ, ಸದನ ಖುಷಿ
ಮಾತಾಡಿದ್ದು?
ನೀವು
ಬಂದಂಗೆ
ಏ ನೀವ್ ಮಾತಾಡಿದ್ದು
ನೀವು
ತೆಗಿಬೇಕಲ್ಲ
ತೆಂಗಿನಕಾಯಿ ಕಳ್ಳ ಅಂದ್ರೆ ಸರಿನಾ?
ಮಾತಾಡಿದ್ ಹೇಳ್ರಿ.
ಆಯ್ತು, ಈಗ ಒಂದ್ ಸೆಕೆಂಡ್
ಅಲ್ಲ, ತೆಂಗಿನಕಾಯಿ ಕಳ್ಳ
ಈಗ ಇದು ಹೇಳಕ್ ಬರ್ಬೇಡಿ,
ಚರ್ಚೆ ಬೇಡ,
ಎಲ್ಲ ಕಳ್ಳ ಅಂದಿದ್ದು ಸರಿನಾ?
ಸಮರ್ಥನೆ ಮಾಡ್ಕೊಳಕ್ ಬರ್ಬೇಡಿ.
ಚರ್ಚೆ ಬೇಡ ಈಗ ಒಂದ್ ಸೆಕೆಂಡ್.
ಅಲ್ಲಲ್ಲ, ಅವ್ರು ಮಾತಾಡಿದ್ ಸರಿನಾ?
ಈಗ ನೋಡಿ, ಈಗ ನನ್ನ ಒಂದು ಅಭಿಪ್ರಾಯ, ಪ್ರತಿಪಕ್ಷ ನಾಯಕರೇ, ತಾವು ಎರಡು ಕೂಡ ಈ ಕಡೆಯಿಂದ ಇವರನ್ನು ಪ್ರಚೋದನೆ ಮಾಡೋದಕ್ಕೆ ತಾವು ವಿಷಾದ ವ್ಯಕ್ತಪಡಿಸಿ, ಮತ್ತೆ ತಾವು ಅಲ್ಲಿಂದ ಪಕ್ಷದ ಮೇಲೆ ತಾವು ಕೂಡ ತಮ್ಮ ಈ ರೀತಿ ಆದ ಬಗ್ಗೆ ತಮ್ಮ ಅದನ್ನು ಅರ್ಥ ಮಾಡಿ ತಾವು ಕೂಡ ಅದನ್ನು ವಿಷಾದ ಕ್ಷಮೆ ಕೇಳಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಏನ್ ಅವ್ರು ಮಾತಾಡಿದ ಆ ಪುಸ್ತಕದಲ್ಲಿ ಇಲ್ಲೇ ಇಲ್ವಾ? ಅಲ್ಲ, ಅವ್ರು ಮಾತಾಡಿದ್ದು ಎಷ್ಟಿದೆ ನೋಡಿ.
ಮತ್ತೆ
ರೇ,
ಏನ್ ನೋಡಿ
ವಿಷ ಹಾಕಿದ್ರಂತ
ನೀ ಕಳ್ಳ ಅಂದಿರಲ್ಲೇನ್ರಿ?
ನೋಡಿ ಆಯ್ತು
ಮಾತಾಡಿದ್ರು ನೀವು.
ಮಾತಾಡ್ಲಿಲ್ವೇನ್ರಿ ಅವರು?
ನೀವೇನ್ ಹೇಳೋದು?
ನೀ ಕಳ್ಳ ಅಂದಿಲ್ವಾ ನನ್ನ?
ಆಯ್ತು ಸಭಾಧ್ಯಕ್ಷ,
ವಿಷ ಹಾಕಿದಂತ ಹೇಳಿಲ್ವಾ?
ಈಗ ನಿಮ್ಮನ್ನು ಕಳ್ಳ ಅಂತ ಒಪ್ಕೋತೀರಾ?
ಬುಕ್ ಆ ಬುಕ್
ನಿಮ್ಮನ್ನು ಕಳ್ಳ ಅಂತ ಒಪ್ಕೋತೀರಾ?
ಯಾಕೆ ಅಂತ ಏನು ನೀವ್ ಹೇಳಿದ್ರೆ
ನೀನ್
ನಾನೇನು ಓದ್ತೀನಿ ನೋಡ್ಬೇಕು.
ಕೇಳೋಣ?
ಒಪ್ಕೋತೀನಪ್ಪ, ನೀನ್ ಕಳ್ಳ ಅಂತೀನಿ ನಾನೀಗ.
ನಿನ್ನ ಕಳ್ಳ ಅಂತ ಒಪ್ಕೋತೀನಪ್ಪ?
ಏ ನೋಡಿ ಅಧ್ಯಕ್ಷರೇ,
ಅಧ್ಯಕ್ಷರೇ, ಇದು
ಇಲ್ಲ ಇಲ್ಲ ಇಲ್ಲ,
ಕಳ್ಳ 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 ಅಂತ ಅಂದ್ಬಿಟ್ಟು
ಅಲ್ಲ, ಯಾವ ರೀತಿ ಬೇಕಾದ್ರೂ ಮಾತಾಡ್ಬೋದಲ್ವಾ?
ಕಳ್ಳ ಕಳ್ಳ ಅಂದ್ರೆ ಏನರ್ಥ? ಇದು ಸಂಸದಿ ಪದನ?
ಇದು ಕಳ್ಳದಿಂದನೂ
ಹಾ,
ವಿಷ
ಕಳ್ಳನ
ತೆಗೆಯೋದು ಬೇಡ,
ಸಂಸದಿ
ಕಳ್ಳತನನ
ಅವ್ರ ಕ್ಷಮೆನೂ ಕೇಳೋದ್
ಪದನ?
ಸ್ಪಷ್ಟಪಡಿಸಿ, ಕಳ್ಳನ
ಬೇಡ, ಬಿಟ್ಬಿಡಿ. ಇದು ಹೀಗೆ ಬಿಟ್ಬಿಡಿ ಅಧ್ಯಕ್ಷರೇ,
ಏನ್ ಇವ್ರು ಹೇಳಿದ್ದೆ ಕೇಳ್ಬೇಕಾ?
ಕಳ್ಳತನವನ್ನ ಸ್ಪಷ್ಟಪಡಿಸಿ.
ಬೇಡ, ಅವ್ರೇನು ಕೇಳೋದ್ ಬೇಡ
ಶಿವಲಿಂಗೇಗೌಡ ಕಳ್ಳ ಆದ್ರೆ ಶಿವಲಿಂಗೇಗೌಡ ಕಳ್ಳತನನ ಸ್ಪಷ್ಟಪಡಿಸ್ಲಿ.
ಕಳ್ಳ ಅಂದ್ರೆ ಏನು? ಹಾ,
ಮೊದ್ಲು ಪ್ರಶ್ನೆ ಅದ.
ಅಧ್ಯಕ್ಷರೇ. ಅವರು ಕ್ಷಮೆ ಕೇಳಿಲ್ಲ ಅಂದ್ರೆ
ಇಲ್ಲ,
ಶಿವಲಿಂಗೇಗೌಡನ ಕಳ್ಳ ಅಂತ ಕರೆದ ಮೇಲೆ
ನಮ್ಗೆ ಬೇಜಾರಿಲ್ಲ.
ಯಾರು ನೀವು ವಿಷಾದ ವ್ಯಕ್ತಪಡಿಸಿ, ಇವರು ವಿಷಾದ
ಅವ್ರ ಕಳ್ತನ ಏನು ಅನ್ನೋದನ್ನ ಸ್ಪಷ್ಟಪಡಿಸ್ಲಿ.
ಅದು
ವ್ಯಕ್ತಪಡಿಸ್ಬೇಕಲ್ಲ.
ಈ ಪದಕ್ಕೆ ನೀವು
ಸ್ಪಷ್ಟಪಡಿಸಿ.
ಈಗ
ತೆಂಗಿನಕಾಯಿ ಕಳ್ಳ ಅಂದಾರಲ್ಲ, ಎಲ್ಲಿ ತೆಂಗಿನಕಾಯಿ ಕಳ್ಳ
ಅನುಮತಿ ಕೊಟ್ಬಿಡಿ.
ಒಂದು ಪ್ರಚೋದನೆ ಕೊಟ್ಟವ್ರಿಗೆ ಏನಿಲ್ಲ ಹಾಗಾದ್ರೆ,
ಆಗಿದ್ದಾರೆ ತೋರಿಸಿ.
ಅಲ್ಲ, ನಾವೇನು ಹೇಳೇ ಇಲ್ಲ, ನಾವೇನು ಹೇಳೇ ಇಲ್ಲ.
ಪ್ರೊವೋಕ್ ಮಾಡಿದವ್ರಿಗೆ ಏನಿಲ್ಲ. ನೀವಲ್ಲ, ನಿಮ್ಮ ಪರವಾಗಿ, ಅವರ ಪರವಾಗಿ ನೀವೇ ಹೇಳ್ಬೇಕು.
ಹೇಳಿ, ತೆಗೀರಿ, ಎಲ್ಲಿ ಹೇಳಿದ್ದಾರೆ ಕೊಡಿ.
ನೋಡಿ,
ಆ
ಇನ್ನೇನ್ ಮತ್ತೆ ಸದನ ಏನು ನಡೆಯೋದು?
ಎಲ್ಲ ನಮ್ಮ ಕಣ್ಣ ಮುಂದೆ ನಡೆದಂತ ವಿಚಾರ ಅಂತ ತಾವೇನ್ ಮಾಡ್ಬೇಕು? ಅದು ಕೂತ್ಕೊಳ್ಳಿ, ಈಗ ರೂಪಕಲ ಪ್ರಾರಂಭ ಮಾಡಿ.
ಆನ್ ರೆಕಾರ್ಡ್ಸ್ ನಡೆಯೋದು ಸದನ. ಸದನ ಇರ್ಲಿ, ಅಷ್ಟ ಮಾಡಿ,
ಹಾಗೆ
ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ರಾಷ್ಟ್ರೀಯ
ಹೌದು, ಅದು ಒಂದೊಂದಲ್ಲ, ಭ್ರಷ್ಟ ಅಂದರೆ ಏನ್
ಬೇಡ,
ಉದ್ಯೋಗ ಖಾತ್ರಿ ಯೋಜನೆ
ಬೇಕು ಎಲ್ಲ ಕೂಗ್ಯಾರೆ.
ಹಂಗೆ ಇರ್ಲಿ. ಅವ್ರು ಹೇಳಿ, ನಮಗೂ ಆ ಪದ ಉಪಯೋಗ ಮಾಡಕ್ಕೆ ನಾಳೆ ಅವಕಾಶ ಇರ್ಲಿ, ಅದು ಹಂಗೆ ಇರ್ಲಿ.
ಎಷ್ಟು ಅದು ಮಹತ್ವಾಕಾಂಕ್ಷಿ ಯೋಜನೆ ಅನ್ನುವಂಥದ್ದು ನಾವು ಮಾತ್ರ ಅಲ್ಲ,
ಆ ಪದ ನಾವು ಅದನ್ನ ಅವ್ರ ಮೇಲೆ ಉಪಯೋಗ ಮಾಡಕ್ಕೆ ಹಂಗೆ ಇರ್ಲಿ.
ಪದ ನಾನು ಆಲ್ರೆಡಿ ಅದನ್ನು ಕಡದಿಂದ ತೆಗಿಸ್ತೀನಿ, ಅದನ್ನು ಆಗಲೇ ಹೇಳಿದ್ದೇನೆ.
ಅದು ಇಲ್ಲ, ನಾವು ಒಪ್ಪಲ್ಲ, ನಾವಿಲ್ಲ, ಇಲ್ಲ, ಬೇಡ, ಹೋಗಾಗೈತೆ.
ಅಲ್ಲ, ನೀವೇ ಅದು ನೀವ್ ಹೇಳಿ ಅಲ್ಲ, ನೀವ್ ಹೇಳಿ ತೆಗೆಯುವುದಲ್ಲ, ಅದನ್ನ ಆಗಲೇ ಅವ್ರು ಹೇಳಿದ
ಇರ್ಲಿ,
ನೀವು ಈ ರೀತಿ
ತಕ್ಷಣ ಕಟ್ ಹೇಳಿದ್ದೇನೆ.
ಅದು ಹಾಗೆ ಇರ್ಲಿ.
ಆ
ತೀರ್ಪು ಕೊಡ್ತೀರಾ ಅಂತ
ಅವರು ಕ್ಷಮಾಪಣೆ ಕೇಳೋದ್ ಬೇಡ.
ಅನ್ಪಾರ್ಲಿಮೆಂಟ್ ವರ್ಡ್ನೆಲ್ಲ ತೆಗಿಬೇಕಂತ ಸ್ಪಷ್ಟವಾಗಿ ಅದು ತೆಗಿದ್ದೇವೆ.
ರಾಜ್ಯದ ಜನ ನಿಮ್ ಕೇರ್ನ ಕೂಡ ಬರ್ತಾ ಇದ್ದಾರೆ.
ಅದು ನಿಮ್ಮನ್ನು ಕೇಳಿ ನಾನು ತೆಗಿಬೇಕಂತ ಇಲ್ಲ, ಅದು ನನ್ನ ಡ್ಯೂಟಿ, ನಾನು ತೆಗೆದಿದ್ದೇನೆ ಅದನ್ನು.
ಅಲ್ಲ, ಅದು ನಾವು ಅವರ ಕ್ಷಮಾಪಣೆ ಇಲ್ಲ, ಆಗ್ರಹ ಮಾಡಲ್ಲ ನಾವು ಕ್ಷಮಾಪಣೆಗೆ ಅವ್ರದ್ದು.
ನೀವ್ ಹೆಂಗ್ ತೆಗಿತೀರಾ ಅಧ್ಯಕ್ಷರೇ?
ನೋಡಿ, ಒಮ್ಮೆ ನೀವೇ ಹೇಳ್ತೀರಿ ವಿಷಮಾಪನೆ ಕೇಳ್ಬೇಕಂತೇಳಿ, ಒಮ್ಮೆ ನೀವೇ ಹೇಳ್ತೀರಿ ನಾವು ಕೇಳುವುದಿಲ್ಲ ಅಂತ.
ಅಲ್ಲ ಅಲ್ಲ,
ಈ ರೀತಿ ನಿಮ್ಗೆ ಅದರ ಸಮಸ್ಯೆ ಬಗೆಹರಿಸಬೇಕಾ, ಅಲ್ಲಿ ಸಮಸ್ಯೆ ಜಾಸ್ತಿ ಮಾಡ್ಬೇಕಾ?
ಬಿಡಿ, ಒಳ್ಳೆ ಪರಂಪರೆ ಹಾಕಿದ್ದೀರಾ. ಈಗ ನಾವು
ಪರಂಪರೆ ನೋಡಿ, ಪರಂಪರೆ
ನೀವು ತೀರ್ಪು
ನೀವು ಒಳ್ಳೆ ಪರಂಪರೆ ಹಾಕಿದಿರ ಬಿಡ್ರಿ.
ಅಂತ ನಾವು ಪ್ರಶ್ನೆ ಕೇಳುದಿಲ್ಲ.
ನಮ್ಮ
ಪರಂಪರೆಗೆ ಯಾವ ರೀತಿಯ ಪರಿಹಾರ
ಬಾಬುನಲ್ಲಿ ಯಾರ್ಯಾರು ಬೈದಿದ್ದೀರಿ ಎಲ್ಲ
ಅವಾಗ ನಾವು
ಕಂಡುಹಿಡ್ಕೊಳ್ಳಿ.
ಗೊತ್ತಾಗುತ್ತೆ.
ಕ್ಷಮಾಪಣೆ ಕೇಳಲ್ಲ, ನಾವು ಕೇಳಲ್ಲ, ಯಾವತ್ತೂ ಕೇಳಲ್ಲ.
ಆಯ್ತು,
ಆಯ್ತು,
ನೀವು ಹಂಗ ಅಂತೀರಲ್ಲ,
ನಾವು ಇನ್ಮೇಲೆ ಅದೇ ಪದ
ನಾವು
ಲೂಟಿ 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 ಕಾಂಗ್ರೆಸ್ ಲೂಟಿ ಅಂತೆಲ್ಲ ತೋರ್ಸ್ರಿ.
ಉಪಯೋಗ ಮಾಡ್ತೀವಿ. ಕೇಳ್ಬೇಡ, ಕೇಳ್ಬೇಡಿ,
ಕೇಳ್ರಿ,
ಯಾಕ್ರಿ
ದಯವಿಟ್ಟು ಕೇಳ್ಬೇಡಿ,
ಕೇಳಲ್ಲ ಬಿಡ್ರಿ, ಕೇಳಲ್ಲ.
ಕೂಗ್ತೀರಿ?
ಬೇಡ ಬೇಡ
ಕೇಳೋದ್ ಬೇಡ ಬಿಡಿ.
ಕೇಳ್ಬೇಡ್ರಿ, ಕೇಳ್ಬೇಡ್ರಿ.
ಬೇಡ ಅಂತ ಹೇಳಪ್ಪ.
ಅಧ್ಯಕ್ಷರೇ, ನಿಮ್ ಚೇರ್ಗೆ ಗೌರವ ತರಂತದಲ್ಲ ಅಧ್ಯಕ್ಷರೇ ಇದು.
ಯಾರು ಕ್ಷಮೆ ಕೇಳೋದು ಅವಶ್ಯಕತೆ ಇಲ್ಲ, ಅವ್ರು ಕೇಳಿ.
ನಿಜವಾಗ್ಲೂ ಈ ಪರಂಪರೆ
ಶಿವಲಿಂಗೇಗೌಡ ಇದೇ ಟೈಪ್ ಮಾತಾಡ್ಕೊಂತ ಹೋಗಿ ನೀವು.
ಯಾಕೆ ಕೂಗ್ತೀರಿ?
ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇಲ್ಲ ಬಿಡಿ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಈಗ
ನೀವು ನಿಮ್ಮ ತಮಗಿರೋ ಗೌರವನೇ ಬೇರೆ,
ಏನು ಮಾತಾಡಂಗಿಲ್ಲ.
ಅಲ್ಲಪ್ಪ ಸರ್, ಇನ್ನೇನ್ ಮಾಡ್ಬೇಕು?
ಗೌರವನೇ ಬೇರೆ.
ಯಾರಾದ್ರೂ ಒಂದ್ ಚೂಚು.
ಅಲ್ಲ, ಅವ್ರ ಎದ್ದು ನಿಂತು ಸಮರ್ಥನೆ ಮಾಡ್ಕೊಳಕ್ ಬಿಟ್ಟಿದ್ದೀರಲ್ಲ ಅಧ್ಯಕ್ಷರೇ.
ನೀವು ಕೇಳುದಿಲ್ಲ, ಅವ್ರು ಕೇಳುದಿಲ್ಲ ಅಂತ ಹೇಳಿ ನಿಮ್ಗೆ ಹೇಳಿದ ಮೇಲೆ ಕೇಳಲಿಕ್ಕೆ ಆಗುದಿಲ್ಲ, ಮತ್ತೆ ನೀವು ನಮ್ಮನ್ನು
ಅಲ್ಲ, ಅವ್ರು ಸಮರ್ಥನೆ ಹೆಂಗ್
ಬೇಡ
ತೋರಿಸ್ತೀರಿ.
ಮಾಡ್ಕೋತಾರೆ ಮತ್ತೆ?
ಬಾಪ ರಾಯ್ ಕೀ ತೆಗಿ.
ಆಗ ಇಲ್ಲಿ ಒಬ್ಬ ಮಾತಾಡಿ ಮಾತ್ರ ನಿಮ್ಗೆ ನೀವು ಕೇಳುದಿಲ್ಲ, ಅವ್ರಿಗೆ ಹೇಳಿದೆ ನೀವು ಅವ್ರು ಕೇಳುದಿಲ್ಲ.
ಯಾವಾಗ ಕರ್ಕೊಂಬೋಗಪ್ಪ ಅವನ್ನ.
ಎಂತ ಮಾಡುದಿಲ್ಲಿ?
ಅಲ್ಲ, ಈ ರೀತಿ ಭಾಷೆ ಉಪಯೋಗ ಮಾಡೋರ್ಗು ಕೂಡ ಗೌರವ ಕೊಡ್ತೀರಾ ಅಂದ್ರೆ ನೀವು.
ಅದನ್ನು ಹೇಳಿದಲ್ಲ.
ಮಾನ್ಯ ಅಧ್ಯಕ್ಷರೇ, ಈಗ ಅವರು
ಅಧ್ಯಕ್ಷ,
ಆಯ್ತು ಶಿವಲಿಂಗ ಅವ್ರೆ, ನಾನ್ ಸ್ವಾಮಿ
ಶಿವಲಿಂಗೇಗೌಡರು ಕ್ಷಮಾ ಕೇಳೋದು ಬೇಡ, ನೀವು ಕಡತದಿಂದ ಅವರು ಶಬ್ದಗಳನ್ನು ತೆಗೆಯೋದು ಬೇಡ.
ಇದೇ ಸದನದಲ್ಲಿ ಸಿಟಿ ರವಿ ಲಕ್ಷ್ಮೀ ಹೆಬ್ಬಾಳ್ಕರ್
ನನ್ಗೂ
ಇವತ್ತು ಅವರು
ಅವ್ರ ಬಗ್ಗೆ
ಬೇಡ ಅಂದ್ರೆ ಸ್ವಾಮಿ
ನಮಗೇನು ಅವಮಾನ
ಮಾತಾಡಿದಂತ ಮಾತಿಗೆ
ಆಯ್ತೆ.
ಮಾಡಿದ್ದಾರೆ ಇಡೀ ರಾಜ್ಯ ನೋಡೈತೆ.
ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಗೊಂಡಿರೋದು.
ನಾನು ಸ್ವಾಮಿ
ಬೇಡ ಬೇಡ.
ಎಲ್ಲಾ ಟಿವಿಯಲ್ಲಿ ಅದು ಬಂದಿದೆ
ಇವ್ರೇನು ಮಾತಾಡಿಲ್ಲ.
ಓಕೆ
ಹಾಗಾಗಿ ಅವ್ರು ಕ್ಷಮಾ ಕೇಳಿದ್ರೆ ನಮಗೇನ್ ಆಗೋದಿಲ್ಲ, ಅದು
ಇವತ್ತಿನ ತನಕ ಇವರೇನು ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅವ್ರಿಗೆ?
ಹೆಣ್ಣು ಬಗ್ಗೆ
ಬೇಡ.
ಇವ್ರು ಇವತ್ತು ಮಾತಾಡ್ತಾರೆ ಇಲ್ಲಿ.
ಮಾತಾಡಿದ ಬಗ್ಗೆ ಸಿಟಿ ರವಿ ಏನ್ ಮಾತಾಡಿದ್ರು?
ಈ ಸದನದ ಸದಸ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಇವ್ರು ಆಡಿದ ಮಾತುಗಳು ಯಾಕೆ ಸ್ಟೇ ತಗೊಂಡ್ರು ಇವರು?
ಓಕೆ.
ಸ್ಟೇ ಯಾಕೆ ತಗೊಂಡಿದ್ದಾರೆ ಅವರು?
ರೂಪಕಲಾ ಅವರು ಮಾತಾಡಿ.
ಈಗ ಒಬ್ಬ ಹೆಣ್ಮಗಳಿಗೆ ಇವ್ರ ಈ ಟೈಪ್ ಮಾತಾಡಿದಾರಂತಂದ್ರ ಅವ್ರ ಹೆಣ್ಮಕ್ಳೇ ನೋಡ್ತಾರ,
ಮಾನ್ಯ ಸಭಾಧ್ಯಕ್ಷರೇ, ನಮ್ಮ
ಆಯ್ತನ್
ಇಡೀ ರಾಜ್ಯದ ಹೆಣ್ಮಕ್ಳು.
ಮುಖ್ಯಮಂತ್ರಿಗಳು ಮಹಾತ್ಮ ಗಾಂಧಿ
ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ, ಕೂತ್ಕೊಳ್ಳಿ.
ಅವನ ಆ ಕಡೆ ಆ ಕಡೆ ಹೋಗಿ
ಸಂಪ್ರದಾಯ ಸರಿ ಇಲ್ಲ ಹಂಗಾರೆ.
ರಾಷ್ಟ್ರೀಯ ಉದ್ಯೋಗ
ನಿಂತ್ಕೊಂಡು.
ಹೆಣ್ಮಕ್ಳಿಗೆ ಏನಾದ್ರು ಮಾತಾಡ್ತೀರ ಹಂಗಾರೆ?
ಖಾತ್ರಿ ಯೋಜನೆಯ
ಅಧ್ಯಕ್ಷ,
ಕಾಶಪ್ಪನವ್ರು ಅವ್ರು ಮಾತಾಡ್ಲಪ್ಪ.
ಮಹತ್ವಾಕಾಂಕ್ಷಿ ಯೋಜನೆಯ ಬಗ್ಗೆ ತಗೊಂಡಿರುವಂತ ನಿಲುವಿನ ನಾನು
ಈಗ ಅವ್ರು ಒಪ್ಕೋತಾರೆ. ಅವ್ರ ವಾಯ್ಸ್ ಸ್ಯಾಂಪಲ್ ನ ಟೆಸ್ಟ್ ಕೊಡಿ.
ಆಯ್ತಪ್ಪ, ಅವ್ರು
ಸಿಟಿ
ಅಭಿನಂದಿಸುವ ಸರ್.
ಮಾತಾಡ್ಲಿ ಅಲ್ಲಿ, ಅವರಲ್ಲಿ
ರವಿ ವಾಯ್ಸ್ ಸ್ಯಾಂಪಲ್ ನ ಟೆಸ್ಟ್ ಕೊಡಿ ನೋಡೋಣ.
ಒಬ್ಬ ಲಿಂಗಾಯತ್ ಸಮುದಾಯದ
ಮಾತಾಡ್ಲಿ.
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ
ಹೆಣ್ಮಗಳಿಗೆ ಅವ್ರು ಈ ಟೈಪ್ ಮಾತಾಡ್ತಾರಂತಂದ್ರ ಅದು ಸರಿಯಲ್ಲ. ಮಾನ್ಯ ಅಧ್ಯಕ್ಷರೇ, ಬೆಳಿಗ್ಗೆ.